ನಾನು ನೀ ಯಾಕಪ್ಪ ಈ ಥರ ಹುಟ್ಟಿದೀಯ ನೀನು, ಬಟ್ಟೆ ಇಲ್ಲ, ಊಟಕ್ಕಿಲ್ಲ, ಏನು ಜಮೀನಿಲ್ಲ, ಯಾಕೆ ಹೀಗೆ ಓದಿಲ್ಲ ನೀನು ಅಂತ ಹೇಳಿದ್ರೆ, ನಾನು ಹಣೆಬರಹ ಸ್ವಾಮಿ, ನಾನೇನು ಮಾಡ್ತೀನಿ? ಹಣೆ ಬರದಲ್ಲಿ ಬರ್ದಿದ್ದಾನ ದೇವರು? ಅಥವಾ ಹಿಂದಿನ ಜನ್ಮದಲ್ಲಿ ಪಾಪದ ಕೆಲಸ ಮಾಡಿಬಿಟ್ಟಿದ್ದೆ, ಅದಕ್ಕೋಸ್ಕರ ಹಿಂಗೆ ಹುಟ್ಟುಬಿಟ್ಟಿದ್ದೀನಿ ಅಂತ ಹೇಳೋದು. ಹಿಂದಿನ ಜನ್ಮದಲ್ಲಿ, ಹಿಂದಿನ ಜನ್ಮ ಮುಂದಿನ ಜನ್ಮ ಅಂತ ಇದೆಯಾ? ಮತ್ತೆ ಯಾವ ಜನ್ಮನೂ ಇಲ್ಲ, ಹಿಂದೇನೂ ಇಲ್ಲ, ಮುಂದೇನೂ ಇಲ್ಲ. ಮತ್ತೆ ನೀವು ಇದನ್ನ ನೀವು ಪೋಷಿಸಿ ಬರೆದ್ರೆ ಸೊ ಅದಕ್ಕೆ ನಾನೇನು ಹೇಳ್ತೀನಿ ಅಂದರೆ, ಕಂದಾಚಾರಗಳು, ಮೌಢ್ಯಗಳು, ಕರ್ಮ ಸಿದ್ಧಾಂತ, ಈ ಸಿದ್ಧಾಂತಗಳನ್ನು ದಯಮಾಡಿ ಅವರು ಬೆಂಬಲಿಸಬೇಡಿ. ಮತ್ತು ಜನರಿಗೆ ಸತ್ಯ ಹೇಳಬೇಕಲ್ಲ, ಜನರ ನಿರೀಕ್ಷೆ ಏನು? ನೀವು ಯಾರಿಗೆ ಧ್ವನಿ ಇಲ್ಲ ಅವರ ಧ್ವನಿಯ ಕೆಲಸ ಮಾಡಬೇಕಲ್ಲ. ಆಮೇಲೆ ನಾವು ಗ್ಯಾರಂಟಿಗಳು ಮಾಡಿದ್ರೆ ಅನ್ನಭಾಗ್ಯ, ಕ್ಷೀರಭಾಗ್ಯ, ಕೃಷಿ ಭಾಗ್ಯ, ಪಶು ಭಾಗ್ಯ, ಆಮೇಲೆ ಶಕ್ತಿ ಯೋಜನೆ, ಗೃಹ ಜ್ಯೋತಿ, ಗೃಹ ಲಕ್ಷ್ಮಿ, ಇವೆಲ್ಲ ಮಾಡಿದ್ರೆ ಎಲ್ಲ ಬಿಟ್ಟಿ ಯೋಜನೆಗಳು ಅಂತ ಯಾರೋ ಹೇಳಿದ್ರು ನೀವು ಬರೆದು ಬಿಡೋದು. ಬಿಟ್ಟಿ ಯೋಜನೆಗಳು, ಬಿಟ್ಟಿ ಯೋಜನೆಗಳು, ಬಿಟ್ಟಿ ಗ್ಯಾರಂಟಿಗಳು, ಅವು ಬಿಟ್ಟಿನ ವ್ಯಕ್ತಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬ್ತದ ಇಲ್ವಾ ಅಂತ ಯೋಚನೆ ಮಾಡಬೇಕಾ ಬೇಡ? ನಾವು ಶಕ್ತಿ ತುಂಬದೆ ಹೋದರೆ, ಕೇವಲ ಪ್ರಚಾರಕ್ಕೋಸ್ಕರ ಮಾಡಿದ್ರೆ ಪ್ರಚಾರಕ್ಕೋಸ್ಕರ ಮಾಡೋರೆ ಅಂತ ಬನ್ನಿ. But verify it. Physical verification is very necessary. Physical ವೆರಿಫಿಕೇಶನ್ನೇ ಮಾಡಲ್ಲ, ಸುಮ್ಮನೆ ಬಿಟ್ಟಿ ಗ್ಯಾರಂಟಿಗಳು. ಅವ್ರು ಯಾರೋ ವಿರೋಧ ಪಕ್ಷದವ್ರು ಅವ್ರು ರಾಜಕೀಯಕ್ಕೆ ಹೋಗಿ ಹೇಳ್ತಾರೆ. ನೀವು ಯಾಕೆ ಹೇಳಕ್ಕೆ ಹೋದಿರಿ? ನಿಮಗೆ ಅವ್ರ ರಾಜಕೀಯ ಇದೆ, ಪತ್ರಿಕೆಯವರಿಗೆ ಅವ್ರ ರಾಜಕೀಯ.